ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಪ್ರಸ್ತುತ ಅವಧಿಯಲ್ಲಿ ಕನ್ನಡ ಭಾಷಿಕ ಪಠ್ಯದಲ್ಲಿ ಇಡಲಾಗಿರ್ತಕ್ಕಂತಹ ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕದ ನಲವತ್ತ್ನಾಲ್ಕನೇ ಸೆಷನ್ನನ್ನು ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಹಿಂದಿನ ಸೆಷನ್ಗಳಲ್ಲಿ ಯಾವ್ಯಾವ ವಿಚಾರಗಳು ನಡೆದಿದೆ ಅನ್ನೋದನ್ನು ರಿಕ್ಯಾಪ್ಚುಲೇಷನ್ ಮೂಲಕ ನಾವು ಇಲ್ಲಿ ತಿಳ್ಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ನಂತರ ಮುಖ್ಯ ಸೆಷನ್ಗೆ ಪ್ರವೇಶ ಮಾಡೋಣ. ಇಲ್ಲಿ ಹಿಂದಿನ ಘಟಕಗಳಲ್ಲಿ ನಾವು ಶರ್ಮಿಷ್ಠೆಯ ಮೇಲೆ ಕೋಪ ತೋರಿಸುವ ದೇವಯಾನಿಯನ್ನು ನೋಡ್ತೇವೆ. ಶರ್ಮಿಷ್ಠೆ ಮತ್ತು ಯಯಾತಿಯ ಒಂದು ಭೋಗದ ಸನ್ನಿವೇಶವನ್ನು ಅಲ್ಲಿ ನಾವು ಗಮನಿಸ್ತೇವೆ. ದೇವಯಾನಿ ಶರ್ಮಿಷ್ಠೆಯ ನಡುವಿನ ವಾಗ್ವಾದ ಆಗಿರಬಹುದು, ದೇವಯಾನಿ ಶುಕ್ರಾಚಾರ್ಯರನ್ನು ಭೇಟಿಯಾಗಲು ಪ್ರಯತ್ನಿಸ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ದೇವಯಾನಿಯ ನಿರ್ಗಮನದ ವಿಚಾರವನ್ನು ನಾವಿಲ್ಲಿ ತಿಳ್ಕೊಳ್ತೇವೆ. ಅಂದರೆ ಹೇಗೆ ಶರ್ಮಿಷ್ಠೆಯ ಮೇಲೆ ಕೋಪ ದೇವಯಾನಿ ಮಾಡಿಕೊಳ್ತಾಳೆ, ಎಲ್ಲಿ ನನ್ನ ರಾಣಿ ಪಟ್ಟಕ್ಕೆ ಶರ್ಮಿಷ್ಠೆ ಅಡ್ಡಿ ಆಗ್ತಾಳೋ ಅನ್ನುವ ಒಂದು ಮನೋಭಾವ, ತನ್ನ ಕುಲದ ಗೌರವದ ಪ್ರಶ್ನೆ, ತನ್ನ ಅಹಂಕಾರ, ಇವು ಎಲ್ಲ ಕಾರಣಗಳಿಂದ ದೇವಯಾನಿ ಶರ್ಮಿಷ್ಠೆಯ ಮೇಲೆ ಕೋಪವನ್ನು ಮಾಡಿಕೊಳ್ತಾಳೆ. ಶರ್ಮಿಷ್ಠೆ ಮತ್ತು ಯಯಾತಿಯ ಒಂದು ಭೋಗವನ್ನು ನಾವಲ್ಲಿ ಕಾಣ್ತೇವೆ. ದೇವಯಾನಿಯ ಚುಚ್ಚು ಮಾತುಗಳಿಂದ ನೊಂದು ವಿಷವನ್ನು ಕುಡಿಯು ಕುಡಿಯಲು ಪ್ರಯತ್ನಿಸ್ತಕ್ಕಂಥ ಶರ್ಮಿಷ್ಠೆಯನ್ನು ತಡೆಯುವ ಯಯಾತಿ ಕ್ಷಣಿಕ ಮೋಹಕ್ಕೆ ಒಳಗಾಗಿ ಶರ್ಮಿಷ್ಠೆಯ ಮತ್ತು ಯಯಾತಿಯ ಭೋಗ ಸನ್ನಿವೇಶ ಕಂಡುಬರ್ತದೆ. ಅದಾದ ನಂತರ ದೇವಯಾನಿ ಮತ್ತು ಶರ್ಮಿಷ್ಠೆಯ ನಡುವೆ ವಾಗ್ವಾದ ಆಗುತ್ತೆ. ತನ್ನ ಭಾವನೆಗಳನ್ನು ಹತ್ತಿಕ್ತಾ ಶರ್ಮಿಷ್ಠೆ ಮತ್ತು ಯಯಾತಿ ಇಬ್ಬರೇ ಅಂತಃಪುರದಲ್ಲಿ ಇರೋದನ್ನು ಕಂಡು ಇವರಿಬ್ಬರ ನಡುವೆ ಏನೋ ನಡೆದಿದೆ ಅನ್ನೋದನ್ನು ಗ್ರಹಿಸಿ ಆಕೆ ತನ್ನ ಭಾವನೆಗಳನ್ನು ಹತ್ತಿಕ್ತಾ ಏನು ಮಾಡ್ತಾಳೆ, ಶರ್ಮಿಷ್ಠೆಯ ಜೊತೆ ಒಂದು ವಾಗ್ವಾದವನ್ನು ನಡೆಸ್ತಾಳೆ. ನೀನು ಅಸುರ ಕನ್ಯೆ, ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧರಾಗಿರ್ತೀಯ ನೀನು ಅಂತ ಹೇಳಿ ಅಲ್ಲಿ ವರ್ಣ ಸಂಘರ್ಷದ ಒಂದು ಕುರುಹು ಕೂಡ ನಮಗಲ್ಲಿ ಕಂಡುಬರ್ತದೆ. ದೇವ ಕೊನೆಗೆ ಅನುನಯಿಸಿ ಏನೇನೋ ಪ್ರಯತ್ನ ಮಾಡಿ ಶರ್ಮಿಷ್ಠೆ ಯಯಾತಿಯನ್ನು ಬಿಟ್ಬಿಡು ಅಂತ ಏನೆಲ್ಲ ಹೇಳಿ ಪ್ರಯತ್ನಿಸಿದ್ರು ಕೂಡ ಶರ್ಮಿಷ್ಠೆಯ ಹುಂಬುತನದಿಂದ ಕೊನೆಗೆ ಸಿಟ್ಟಿಗೆದ್ದಂತಹ ದೇವಯಾನಿ ತನ್ನ ತಂದೆ ಶುಕ್ರಾಚಾರ್ಯರನ್ನು ಭೇಟಿಯಾಗಿ ತನಗೆ ಆದಂಥ ಅವಮಾನವನ್ನು, ತನಗೆ ಯಯಾತಿಯಿಂದ ಆದಂತಹ ಮೋಸವನ್ನು ತಂದೆಯ ಬಳಿ ನಿವೇದಿಸಿಕೊಂಡು ತನ್ನ ಮನ ವಿಚಾರವನ್ನು ತಿಳಿಸಲಿಕ್ಕೆ ಶುಕ್ರಾಚಾರ್ಯರನ್ನು ಭೇಟಿ ಮಾಡಲು ಪ್ರಯತ್ನಿಸೋದನ್ನು ನಾವಿಲ್ಲಿ ಕಾಣ್ತೇವೆ. ಜೊತೆಗೆ ಕೊನೆಗೆ ಪುರು ಬಂದಿದ್ದರೂ ಕೂಡ ಅವನನ್ನು ಸಿ ಸ್ವಾಗತ ಮಾಡಲಿಕ್ಕೆ ತಯಾರಿಲ್ದಲೇ ಇಲ್ಲ, ನಂದೇ ಬೇಕಾದಷ್ಟು ಹಾಸುತ್ಕೊಳ್ಳೋದಿಷ್ಟ ಇದೆ, ಸವತಿಯ ಸೊಸೆಯನ್ನು ನಾನು ಯಾಕೆ ಸ್ವಾಗತ ಮಾಡಬೇಕು, ನೀನೇ ಮಾಡೋಗು ಅಂತ ಹೇಳಿ ಶರ್ಮಿಷ್ಠೆಗೆ ಹೇಳಿ ನೇರವಾಗಿ ತನ್ನ ತಂದೆಯನ್ನು ಭೇಟಿಯಾಗಲು ಹೋಗ್ತಕ್ಕಂತಹ ದೇವಯಾನಿಯನ್ನು ನಾವಲ್ಲಿ ಕಾಣ್ತೇವೆ. ಇಲ್ಲಿ ದೇವಯಾನಿಯ ವ್ಯಕ್ತಿತ್ವದ ಮತ್ತೊಂದು ಮಜಲು ನಮ್ಮ ಎದುರು ತೆರೆದುಕೊಳ್ತದೆ. ಯಾಕಪ್ಪ ಅಂತಂದರೆ, ಯಾರೇ ಆಗಲಿ ಒಂದು ಹೆಣ್ಣು ಒಬ್ಬ ಅತಿಥಿ ಮನೆಗೆ ಬರ್ತಾ ಇದ್ದಾನೆ ಅಂದರೆ ಆತನನ್ನು ತನ್ನ ಎಲ್ಲ ಕಷ್ಟಗಳಿದ್ದರೂ ಬದಿಗಿಟ್ಟು ಆತನನ್ನು ಸ್ವಾಗತ ಮಾಡಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಇಲ್ಲಿ ಶ ದೇವಯಾನಿಗೆ ತನ್ನ ಮನಸ್ಸಿನ ಭಾವನೆಗಳೇ ಮುಖ್ಯ ಆಗುತ್ತೆ. ಬೇರೆಯವರ ಮನಸ್ಸಿನ ಭಾವನೆಗಳಾಗಲಿ, ಬೇರೆಯವರ ಕಷ್ಟ ಸುಖಗಳಾಗಲಿ ಯಾವುದೂ ಕೂಡ ಮುಖ್ಯ ಆಗೋದಿಲ್ಲ. ಹಾಗಾಗಿ ತನಗೆ ಅವಮಾನ ಆಗಿದ್ದನ್ನೇ ತನ್ನ ದೊಡ್ಡದು ಮಾಡಿಕೊಂಡು ಶುಕ್ರಾಚಾರ್ಯರನ್ನು ಭೇಟಿಯಾಗಿ ತನ್ನ ಅವಮಾನಕ್ಕೆ ಸೇಡನ್ನು ತೀರಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋದನ್ನು ನಾವಲ್ಲಿ ಕಾಣ್ತೇವೆ. ಈಗ ಮುಖ್ಯ ಸೆಷನ್ಗೆ ಪ್ರವೇಶ ಮಾಡೋಣ. ಈ ಸೆಷನ್ನಲ್ಲಿ ಮು ಏನು ಟಾಪಿಕ್ ಏನಪ್ಪ ಅಂದರೆ ಸ್ವಯಂವರದ ಘಟನೆಯ ವಿವರಗಳು ಕಂಡು ಬರ್ತದೆ. ಸ್ವಯಂವರದಲ್ಲಿ ಏನೇನಾಯಿತು, ಹೇಗೆ ಪುರು ಸ್ವಯಂವರದಲ್ಲಿ ಚಿತ್ರಲೇಖೆಯನ್ನು ಮದುವೆಯಾದ, ಇವೆಲ್ಲ ವಿಚಾರಗಳು ಅಲ್ಲಿ ನಮ್ಮ ಎದುರುಗಡೆ ಬರ್ತಾ ಹೋಗ್ತದೆ. ಪ್ರಸ್ತುತ ಸೆಷನ್ನಲ್ಲಿ ನಾವು ಏನೇನು ಕಲಿಬಹುದು ಅನ್ನೋದನ್ನು ನೋಡಿದ್ರೆ ಯಯಾತಿ ಮತ್ತು ಪುರುವಿನ ಒಂದು ಸಂವಾದವನ್ನು ಗಮನಿಸ್ತೇವೆ. ಪುರುವಿನ ವ್ಯಕ್ತಿತ್ವದ ಅನಾವರಣ ನಾವಲ್ಲಿ ನಮಗೆ ಆಗತ್ತೆ. ಯಾವ ರೀತಿ ಒಂಥರ ವಿಕ್ಷಿಪ್ತ ಮನಸ್ಥಿತಿಯವನು ಅಂದರೆ ಕೀಟಕನಾಗುವ ಬಯಕೆಯಲ್ಲಿರ್ತಕ್ಕಂತಹ ಪುರುವನ್ನು ನಾವಲ್ಲಿ ಕಾಣ್ತೇವೆ. ಪುರುವಿಗೆ ತನ್ನ ಕುಲದ ಬಗ್ಗೆ ಇರ್ತಕ್ಕಂಥ ಜಿಗುಪ್ಸೆ, ತಿರಸ್ಕಾರವನ್ನು ಕೂಡ ನಾವಲ್ಲಿ ಕಾಣ್ತೇವೆ. ಬನ್ನಿ ವಿದ್ಯಾರ್ಥಿಗಳೇ, ಈಗ ಈ ಘಟಕದ ಮೂಲಕವಾಗಿ ವಿವಿಧ ಪಾತ್ರಗಳ ವ್ಯಕ್ತಿತ್ವದ ಅನಾವರಣ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಪ್ರಸ್ತುತ ಸೆಷನ್ಗೆ ಪ್ರವೇಶ ಮಾಡೋಣ. ಇಲ್ಲಿ ಮೊದಲಿಗೆ ನಮಗೆ ಯಯಾತಿ ಮತ್ತು ಪುರುವಿನ ಭೇಟಿಯ ಸನ್ನಿವೇಶ ಕಂಡುಬರ್ತದೆ. ಇಲ್ಲಿ ದೇವಯಾನಿ ನಿರ್ಗಮನ ಆಗೋಗಿದೆ, ಸಿದ್ಧಳಿಲ್ಲ, ದೇವಯಾನಿ ಸ್ವಾಗತ ಮಾಡಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ಶರ್ಮಿಷ್ಠೆ ಮತ್ತು ಸ್ವರ್ಣಲತೆ ಹೇಳಿದಂಥ ಸಂದರ್ಭದಲ್ಲಿ ದೇವಯಾನಿಯನ್ನು ಕಾಣಲಿಕ್ಕೆ ಹೊರಟೋ ದೇವಯಾನಿ ಶುಕ್ರಾಚಾರ್ಯರನ್ನು ಕಾಣಲಿಕ್ಕೆ ಹೊರಟೋದ್ಲು ಅಂದಾಗ ಪುರು ಒಂದಿನಿತೂ ಕೋಪ ಮಾಡಿಕೊಳ್ಳಲ್ಲ ಆತ, ಒಂದು ಸ್ವಲ್ಪನೂ ಕೂಡ ಕೋಪ ಮಾಡ್ಕೊಳ್ದಲೆ, ಅಯ್ಯೋ ಎಲ್ಲೋ ಅಪ್ಪನನ್ನು ನೋಡೋ ಆ ಥರ ಆಗಿರಬೇಕು, ಪುರು ಏನು ದಿನ ಅರಮನೆಯಲ್ಲಿ ಇರ್ತಾನಲ್ಲ, ದಿನ ನೋಡಿದ್ರಾಯ್ತು ಅಂತ ಇರ್ಬೋದು, ಸರಿ ಇನ್ನೆಲ್ಲ ಏನು ವಿಧಿವಿಧಾನಗಳಿದೆಯೋ ಮಾಡಿ ಅಂತ ಹೇಳ್ತಾನೆ. ಆಗ ಯಯಾತಿ ಅದನ್ನೆಲ್ಲ ಪುರೋಹಿತರು ನೋಡ್ಕೊಳ್ತಾರೆ, ನೀನು ಹೋಗಿ ವಿಶ್ರಾಂತಿ ತಗೋ ಅಂತ ಹೇಳಿದಂಥ ಸಂದರ್ಭದಲ್ಲಿ ನೀವು ಅರಮನೆ ಕರೆಸೋ ಮುಹೂರ್ತವನ್ನೇ ಕಾಯ್ತಾ ಕಾಯ್ತಾ ಮನೆಯಿಂದ ರಾಜ್ಯದಿಂದ ಹೊರಗಡೆ ಉದ್ಯಾನವನದಲ್ಲಿ ಎರಡು ದಿನ ಕಳೆದಿದ್ದೇ ಸಾಕಷ್ಟು ರೆಸ್ಟ್ ತೊಗೊಂಡು ಸಾಕಾಗಿದೆ ನನಗೆ, ಈಗ ಏನಿದ್ರು ಮಾತುಕತೆ ಆಡೋಣ ಅಂತ ಹೇಳಿ ತನ್ನ ಹೆಂಡತಿ ಚಿತ್ರಲೇಖೆಗೆ ಹೋಗು, ನೀನು ರಾಣಿವಾಸದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೋ ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಎಲ್ಲರೂ ಹೋಗ್ತಾರೆ, ಕೇವಲ ಇಬ್ಬರು ಮಾತ್ರ ಉಳ್ಕೊಳ್ತಾರೆ, ಅವರು ಯಯಾತಿ ಮತ್ತು ಪುರು. ಇಲ್ಲಿ ಯಯಾತಿ ಮತ್ತು ಒಂದು ಪುರುವಿನ ನಡುವಿನ ಒಂದು ಮಾತುಕತೆ ಆಗಿರ್ಬೋದು, ಒಂದು ಚರ್ಚೆ ಆಗಿರ್ಬೋದು, ಅದನ್ನು ನಾವು ಗಮನಿಸಿದರೆ ಎರಡು ವಿಭಿನ್ನ ಧ್ರುವಗಳ ಒಂದು ಸಂಘರ್ಷ ಅಂತ ಇಲ್ಲಿ ನಾವು ಹೇಳ್ಬೋದು. ಯಾಕೆಂದರೆ ಯಯಾತಿ ಉತ್ತರ ಧ್ರುವ ಆದರೆ ಪುರು ದಕ್ಷಿಣ ಧ್ರುವ. ಯಾಕೆ ಅಂದರೆ ಯಯಾತಿಗೆ ತನ್ನ ಕುಲದ ಬಗ್ಗೆ ಹೆಮ್ಮೆ ಇದೆ, ತನ್ನ ಯೌವನದ ಬಗ್ಗೆ ಮೋಜಿದೆ, ಸ್ವಯಂವರ ಇವುಗಳ ಬಗ್ಗೆ ಒಂದು ಉತ್ಸಾಹ ಇದೆ. ಆದರೆ ನವಯುವಕನ ಸ್ಥಾನದಲ್ಲಿ ಇರ್ತಕ್ಕಂತಹ ಪುರುವಿಗೆ ಜೀವನದ ಬಗ್ಗೆ ಜಿಗುಪ್ಸೆ ಬಂದಿದೆ, ತನ್ನ ಕುಲದ ಬಗ್ಗೆ ಜಿಗುಪ್ಸೆ ಬಂದಿದೆ, ಈ ಬದುಕಿನ ಬಗ್ಗೆನೇ ಒಂದು ರೀತಿಯ ವೈರಾಗ್ಯ ಮನೋಭಾವ ಮೂಡಿರೋದನ್ನು ನಾವೆಲ್ಲ ಕಾಣ್ತೀವಿ. ನೋಡಿ ಹೇಗೆ ವೈರುಧ್ಯತೆ ಅನ್ನೋದು ಜೀವನದಲ್ಲಿ ಹಾಸುಹೊಕ್ಕಾಗಿರ್ತದೆ ಅಂಥೇಳಿ. ಅಂದರೆ ತನ್ನ ಜೀವನದ ಗೃಹಸ್ಥಾಶ್ರಮವನ್ನು ಬಿಟ್ಟು ವಾನಪ್ರಸ್ಥಾಶ್ರಮಕ್ಕೆ ತೆರಳುವ ಕಾಲದಲ್ಲಿ ಇರ್ತಕ್ಕಂತಹ ಯಯಾತಿಗೆ ತಾರುಣ್ಯದ ಬಗ್ಗೆ ಮೋಜು ಬೇಕು, ತಾರುಣ್ಯದ ಬಗ್ಗೆ ಒಲವಿದೆ, ಇನ್ನೂ ಹೆಚ್ಚು ನಾನು ಅನುಭವಿಸಬೇಕು, ಜೀವನವನ್ನು ಅನುಭವಿಸಬೇಕು ಅಂತಕ್ಕಂಥ ಒಂದು ಹಪಹಪಿತನ ಅಲ್ಲಿ ಇದೆ. ಆದರೆ ನವಯುವಕನಾದಂಥ ಪುರುವಿಗೆ ಒಬ್ಬ ವೈರಾಗ್ಯ ವೈರಾಗ್ಯತನ, ತನ್ನ ಕುಲದ ಬಗ್ಗೆ ಒಂದು ಜಿಗುಪ್ಸೆ, ತನ್ನ ಕುಲದ ಬಗ್ಗೆ ಒಂದು ತಿರಸ್ಕಾರ, ಇವೆಲ್ಲ ವಿಚಾರಗಳನ್ನು ನಾವಲ್ಲಿ ಕಾಣ್ತೇವೆ. ಹೇಗೆ ಉತ್ತರ ಧ್ರುವ ದಕ್ಷಿಣ ಧ್ರುವ ಅಂತ ನಾವು ಕರಿತೀವಿ, ಆ ರೀತಿ ಎರಡು ವಿಭಿನ್ನ ಮುಖಗಳನ್ನು ನಾವಲ್ಲಿ, ವಿಭಿನ್ನ ವ್ಯಕ್ತಿತ್ವಗಳನ್ನು ನಾವಲ್ಲಿ ಕಾಣ್ತೇವೆ. ಇಬ್ಬರು ಅಲ್ಲಿ ಒಂದು ಸಭಾಮಂದಿರದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ನನಗೆ ಅತ್ಯಂತ ಇಷ್ಟವಾದಂತಹ ಮಂದಿರ, ನನ್ನ ಜೀವನದಲ್ಲಿ ಅರಮನೆಯಲ್ಲಿ ಕಳೆದಂಥ ಕಾಲದಲ್ಲಿ ಒಂದಷ್ಟು ಸಂತೋಷದ ಕ್ಷಣಗಳನ್ನು ಕಂಡಂತಹ ಸ್ಥಳ ಇದೇನೆ. ಗೋಡೆಗಳಿಗೂ ಕಿವಿ ಇದೆ ಅಂತಾರಲ್ಲ, ಅದೇ ಥರ ಇದಕ್ಕೇನಾದರೂ ನಾಲಿಗೆ ಇದ್ದಿದ್ದರೆ ಅವುಗಳ ಸಂಗೀತವನ್ನು ಕೇಳ್ತಾ ನಾನು ಇಲ್ಲೇ ಕೂತ್ಕೊಳ್ತಿದ್ದೆ. ನನಗೆ ತಾಯಿಯ ಮುಖ ನೆನಪು ಬರ್ತದೆ, ಪರಿಚಯದಂತೆ ಕಾಣ್ತಕ್ಕಂಥ ತಾಯಿಯ ಮುಖ. ಜೀವನದಲ್ಲಿ ಕೆಲವೇ ಕೆಲವು ಸಂತೋಷದ ಕ್ಷಣಗಳನ್ನು ಕಳೆದಿದ್ದ ಜಾಗ ಇದೇ ನಾನು ಅಂತ ಹೇಳಿ ಪುರು ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಆತನ ವೈರಾಗ್ಯದ ಮಾತುಗಳನ್ನು ಗಮನಿಸಿದಂತಹ ಯಯಾತಿ ಹೇಳ್ತಾನೆ, ನಿನ್ನ ಜೀವನ ಮುಗಿದಂತೆ ಮಾತಾಡಬೇಡ ಪುರು, ಯಾಕೆ ಹೀಗೆ ಮಾತಾಡ್ತಾ ಇದೀಯಾ? ಇನ್ನು ಆಶ್ರಮದ ಜೀವನ ಅಂತೂ ಮುಗೀತು, ಬ್ರಹ್ಮಚರ್ಯ ಜೀವನ ಮುಗೀತು, ಇನ್ನೇನಿದ್ರು ಪ್ರಗಲ್ಭ ಜೀವನ ಅಂದರೆ ಒಬ್ಬ ಸಂಸಾರಿಯ ಜೀವನ, ಒಂದು ವೈಭವೋಪೇತವಾದಂಥ ಜೀವನವನ್ನು ಸ ಶುರು ಮಾಡಲಿಕ್ಕೆ ನೀನು ಸಿದ್ಧನಾಗಿದ್ದೀಯಾ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅದೆಲ್ಲ ಇರಲಿ, ಆಶ್ರಮದಲ್ಲಿ ಏನಾಯಿತು ಹೇಳು ಅಂತ ಹೇಳಿ ತನ್ನ ಮಗನಿಗೆ ಕೇಳ್ತಾನೆ. ಸಂಯಮದ ಬಗ್ಗೆ ಏನಾಯಿತು ವಿವರಗಳನ್ನು ಹೇಳು ಅಂತ ಕೇಳಿದಂಥ ಸಂದರ್ಭದಲ್ಲಿ ಪುರು, ಈಗಾಗಲೇ ಎಲ್ಲ ದೂತರು ಹೇಳಿರ್ಬೇಕಲ್ಲ, ನಾನು ಏನು ಹೇಳಿ ಇದೆ ಸ್ಪೆಷಲ್ಲಾಗಿ ನಿಮ್ಗೆ ಹೇಳೋದು ಅಂತ ಹೇಳಿ ತನ್ನ ಒಂದು ಶ್ರೇಷ್ಠತೆಯನ್ನು ಸಾಧಿಸುವ ಒಂದು ಪ್ರಯತ್ನವನ್ನು ನಾವಿಲ್ಲಿ ಕಾಣೋದಿಲ್ಲ. ಪುರುವಿಗೆ ತನ್ನ ಬಗ್ಗೆ ಒಂದು ಕೀಳರಿಮೆ ಇರೋದನ್ನು ನಾವಲ್ಲಿ ಕಾಣ್ತೀವಿ.
ಕೀಳರಿಮೆ ಇದೆ, ಮನ ಮಾನಸಿಕವಾಗಿ ಒಂದಷ್ಟು ಕುಗ್ಗಿದ್ದಾನೆ ಪುರು. ಅವನಿಗೆ ತನ್ನ ಬಗ್ಗೆ, ತನ್ನ ರಾಜ ಯುವರಾಜತನದ ಬಗ್ಗೆ ಒಂದಷ್ಟು ಕೀಳರಿಮೆ ಇದೆ ಅಂತ ಹೇಳಿ ನಮಗಿಲ್ಲಿ ಕಂಡು ಬರ್ತದೆ. ಯಯಾತಿ ಕೇಳ್ತಾನೆ, ಏನು ಅನ್ನಿಸ್ತು ಹೇಳು, ಗುರುಗಳು ಏನು ಹೇಳ್ತಾ ಇದ್ರು, ಸ್ವಯಂವರದ ಮೋಜು ಏನಾಯಿತು? ಆಗ ಅವನು ಹೇಳ್ತಕ್ಕಂಥ ಒಂದು ಮಾತು ನಾವಲ್ಲಿ ಗಮನಿಸಬೇಕು. ಪುರು ಹೇಳ್ತಕ್ಕಂಥದ್ದು ಎಲ್ಲ ಸ್ವಯಂವರಗಳಂತೆಯೇ ಆಯಿತು. ಅಂದರೆ ತನ್ನ ಬಗ್ಗೆ ತಾನು ಎಕ್ಸಾಗರೇಟ್ ಮಾಡ್ಕೊಳ್ದಲೆ, ತನ್ನ ಬಗ್ಗೆ ತಾನು ವೈಭವೀಕರಣ ಮಾಡ್ಕೊಳ್ದಲೆ, ತನ್ನ ಮದುವೆಯಾದಂಥ ವಿಚಾರವನ್ನು ಕೂಡ ಒಂದು ಸಾಮಾನ್ಯ ವಿಚಾರ ಅನ್ನುವ ರೀತಿಯಲ್ಲಿ ಅಲ್ಲಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾನೆ. ಇನ್ನು ಯಯಾತಿ ಹೇಳ್ತಾನೆ, ಅವನು ಹೇಳ್ತಕ್ಕಂಥ ಮಾತು ಅವನ ನಿಜ ವ್ಯಕ್ತಿತ್ವದ ಒಂದು ಸಾರವನ್ನು ಕೊಡುತ್ತೆ ಅಂತ ನಾವಲ್ಲಿ ಗಮನಿಸ್ಬೋದು. ಯಾಕೆಂದರೆ ಅವನು ಒಂದು ಮಾತನ್ನು ಹೇಳ್ತಾನೆ, ಸ್ತುತಿ ಮಾಡಿಕೊಳ್ಳಲಿಕ್ಕೆ ನಾಚಬೇಡ ಪುರು, ಜಗತ್ತಿನ ಎಲ್ಲ ಮಹಾತ್ಮರ ಉದ್ಯೋಗವೇ ಅದು, ನೀನೇಕೆ ನಾಚಬೇಕು? ಅಂದರೆ ನಿನ್ನನ್ನು ನೀನು ಹೊಗಳ್ಕೊಳ್ಳಿಕ್ಕೆ ನಾಚ್ಕೋಬೇಡ. ಜಗತ್ತಿನಲ್ಲಿ ಯಾರ್ಯಾರು ದೊಡ್ಡ ಮನುಷ್ಯರು ಮಹಾತ್ಮರು ಅಂತ ಅನ್ಸ್ಕೊಂಡಿದ್ದಾರೋ ಅವರೆಲ್ಲ ತಮ್ಮ ಬಗ್ಗೆ ತಾವು ಕೊಚ್ಕೊಂಡಂಥವ್ರೆ, ತಮ್ಮ ಬಗ್ಗೆ ತಾವು ಹೆಚ್ಚು ಎಕ್ಸಾಗರೇಟ್ ವೈಭವೀಕರಣ ಮಾಡ್ಕೊಂಡವ್ರೆ, ಅದರಲ್ಲಿ ನೀನು ಯಾಕೆ ನಾಚಬೇಕು ಅಂತ ಹೇಳ್ತಾರೆ. ಆಗ ಅದಕ್ಕೆ ಕುಚೇಷ್ಟಿಯ ಧ್ವನಿಯಲ್ಲಿ ಆತ ಹೇಳ್ತಾನೆ, ಪುರು, ನಾನು ನಾಚಲಿಲ್ಲ, ಯಾಕೆ ಅಂದರೆ ನಾನು ಮಹಾತ್ಮ ಅಲ್ಲ, ಮಹಾತ್ಮರ ಕುಲದಲ್ಲಿ ಹುಟ್ಟಿದ ಒಬ್ಬ ಸಾಮಾನ್ಯ ಮನುಷ್ಯ ಅಷ್ಟೇ. ನೋಡಿ ಅಲ್ಲಿ ಅವನಿಗೆ ನಾನು ಯುವರಾಜ ಅಂತಕ್ಕಂಥ ಒಂದು ಅಹಂ ಇಲ್ಲ, ಕಿ ಒಂದು ವೈಭವೀಕರಣದ ಮನಸ್ಥಿತಿ ಇಲ್ಲ, ತನ್ನನ್ನು ತಾನು ಡಿಗ್ರೇಡ್ ಮಾಡ್ಕೊಳ್ತಾ ಇದ್ದಾನಲ್ಲಿ. ಎಲ್ಲ ಮನೆ ಮನುಷ್ಯರ ಥರ ನಾನು ಒಬ್ಬ, ನಾನೇನು ಮಹಾತ್ಮ ಏನಲ್ಲ, ಮಹಾತ್ಮರ ಕುಲದಲ್ಲಿ ಹುಟ್ಟಿದ್ದೀನಿ ಅಷ್ಟೇ ಅಂತ ಹೇಳಿ ಆತ ಹೇಳ್ತಾನೆ. ಆಗ ಒಂದಷ್ಟು ಕೋಪಗೊಳ್ತಕ್ಕಂಥ ಯಯಾತಿ, ನಮ್ಮ ವಂಶದ ಬಗ್ಗೆ ಯಾಕೆ ನೀನು ಇಷ್ಟು ಕುಚೇಷ್ಟೆ ಮಾತಾಡ್ತೀಯ? ನಮ್ಮ ಕುಲ ಅಂಥ ಶ್ರೇಷ್ಠವಾದಂಥ ಕುಲ, ಅದರಲ್ಲಿ ಹುಟ್ಟಿದ ಪುಣ್ಯಾತ್ಮ ನೀನು ಕಣೋ ಕಣಯ್ಯ, ಅದರ ಹಿರಿಮೆಗೆ ನೀನು ಜಾಗೃತ ಆಗಿರಬೇಕು. ಅದನ್ನು ಬಿಟ್ಟು ಮಹಾತ್ಮರ ಕುಲ ಹಾಗೆ ಹೀಗೆ ಅಂತ ಹೇಳಿ ಅಣಗಿಸ್ತೀಯಲ್ಲ ಅಂತ ಹೇಳಿ ಮುಂದೆ ಆಶ್ರಮದಲ್ಲಿ ಏನಾಯಿತು ಅಂತ ಹೇಳಿ ತನ್ನ ಮಗನಾದಂಥ ಪುರುವಿಗೆ ಕೇಳ್ತಾನೆ. ಪುರು, ಆಶ್ರಮದಲ್ಲ ನಾನು ಅಲ್ಲಿ ಕಲ್ತದ್ದು ಒಂದೇ, ನಮ್ಮ ವಂಶದ ಮಹಾತ್ಮೆ, ನಮ್ಮ ತಾತ ಏನು ಮಾಡ್ದ, ನಮ್ಮ ಮುತ್ತಾತ ಏನು ಮಾಡ್ದ, ಬರೀ ಅದ್ರ ಬಗ್ಗೆನೇ ಆಯಿತು. ನಮ್ಮ ಅಪ್ಪ ಹೇಗೆ ಮೊದಲನೇ ಸಲನೇ ಐವತ್ತು ರುಕ್ಕುಗಳನ್ನು, ಅಂದರೆ ರುಕ್ಕುಗಳು ಅಂದರೆ ಶ್ಲೋಕಗಳು, ವೇದಗಳ ಶ್ಲೋಕಗಳನ್ನು ಹೇಗೆ ಬಾಯ್ಪಾಠ ಮಾಡ್ದ, ಅಜ್ಜ ಹೇಗೆ ಹದಿಮೂರು ವರ್ಷದವನಲ್ಲಿ ಇದ್ದಾಗಲೇ ಧನುರ್ವಿದ್ಯೆಯಲ್ಲಿ ವೀರಾದಿ ವೀರರನ್ನೆಲ್ಲ ಸೋಲಿಸ್ದ, ಒಂದ ಎರಡ ನನ್ನ ಕುಲದ ಮಹಾತ್ಮೆ ಬೇಕಾದಷ್ಟು ಆಶ್ರಮದ ತುಂಬ ನನ್ನ ವಂಶದ ಪರಾಕ್ರಮದ ಡಂಗೂರವನ್ನು ಮಾಡ್ತಾಯಿದ್ರು. ಒಂದು ಆಲದ ಮರದ ಮೇಲೆ ನಿನ್ನ ಖಡ್ಗದ ಆಳವಾದ ಗುರುತು ಇನ್ನೂ ಇದೆ. ಅಂದರೆ ಗುರುಕುಲದಲ್ಲಿರ್ತಕ್ಕಂಥ ಆಲದ ಮರದ ಮೇಲೆ ನೀನು ಖಡ್ಗದ ಗುರುತು ಮಾಡಿದ್ದಲ್ಲ, ಅದು ಇನ್ನೂ ಇದೆ. ಅಲ್ಲಿ ನನಗೆ ಋಷಿ ಆಶ್ರಮದಲ್ಲಿ ನಿಮ್ಮ ತಂದೆ ಶ್ರೀ ಯಯಾತಿ ಮಹಾರಾಜರು ಕೇವಲ ಹನ್ನೆರಡು ವರ್ಷದವರಿರುವಾಗ ಮಾಡಿದ ಖಡ್ಗಾಘಾತ ಅಂತ ಹೇಳಿ ನನ್ನ ಕುಲದ ಹಿರಿಮೆಯನ್ನು ಮತ್ತೆ ಮತ್ತೆ ನನಗೆ ನೆನಪಿಸ್ತಾರೆ ಅಂತ ಹೇಳಿ ಆತ ಹೇಳ್ತಾನೆ.
ಅದಕ್ಕೆ ಯಯಾತಿ, ಅದರಲ್ಲಿ ಕುಚೇಷ್ಟೆ ಮಾಡೋದೇನಿದೆಯಪ್ಪ, ನಾನು ಅಲ್ಲಿ ಕಲಿಬೇಕಾದ್ರೆ ಪಿತೃಜನರ ಪರಾಕ್ರಮದ ಹೆಗ್ಗುರುತುಗಳನ್ನು ಕಂಡು ನನ್ನ ಎದೆ ಹಿಗ್ಗುತ್ತಿತ್ತು, ನನಗೆ ಸಂತೋಷ ಆಗ್ತಿತ್ತು, ನನ್ನ ವಂಶಜರು ಎಷ್ಟೊಂದು ಶ್ರೇಷ್ಠರಿದ್ದಾರಲ್ಲ ಅಂತ ಹೇಳಿ ನನಗೆ ಸಂತೋಷ ಆಗ್ತಿತ್ತು, ನನ್ನ ಎದೆ ಹಿಗ್ಗುತ್ತಿತ್ತು ಅಂದಾಗ ನೋಡಿ ಅಲ್ಲಿ ಒಂದು ಕುಚೇಷ್ಟಿ ಧ್ವನಿಯಲ್ಲಿ ಆತ ಹೇಳ್ತಾನೆ, ನಂದು ಕುಗ್ಗೋಯ್ತು, ಪುರು ಮಾಡಿದ್ದೇನೋ ಏನಿಲ್ಲ, ಸರಿಯಪ್ಪ ನಮ್ಮ ತಾತ ಮಾಡ್ದ, ನಮ್ಮಪ್ಪ ಮಾಡ್ದ, ಎಲ್ಲರೂ ಮಾಡಿದ್ರು, ನಂದೇನಿದೆ ಅಲ್ಲಿ, ನಂದು ಏನು ಮಾಡಲಿಲ್ಲ. ಪುರುವನ್ನು ಕಾಣಲಿಕ್ಕೆ ಅವರಪ್ಪ ಬಂದಾಗಲೆಲ್ಲ ಅವ ಅವರಪ್ಪನೊಡನೆ ಜಗಳ ಆಡ್ತಿದ್ದ, ಇನ್ನುಳಿದ ಟೈಮಲ್ಲಿ ಗುಮ್ಮನ ಗುಸ್ಕೊಂಥರ ಸುಮ್ಮನೆ ಇರ್ತಿದ್ದ. ಅವನ ತಾಯಿಯನ್ನು ಮರ್ತಂತೆ ಜನ ಎಲ್ಲ ಮರ್ತು ಹೋಗ್ತಾರೆ. ಈ ಮಂದಿರ ಅದರ ಮುಖದಲ್ಲಿ ಆ ಮಂದಿರದಂತೆ ಕಾಣಿಸುತ್ತಿತ್ತು. ಅಂದರೆ ಒಂದಲ್ಲ ಒಂದು ದಿನ ನನ್ನನ್ನು ಜನ ಮರ್ತೋಗ್ತಾರೆ, ಯಾಕೆಂದರೆ ನಾನು ಮಹಾತ್ಮ ಅಲ್ವಲ್ಲ, ಸಾಮಾನ್ಯ ಮನುಷ್ಯ ಅಲ್ವಾ ಅಂತ ಹೇಳಿ ತನ್ನ ಬಗ್ಗೆ ತಾನು ಹೇಳ್ಕೊಳ್ಳೋದನ್ನು ನಾವಲ್ಲಿ ಕಾಣ್ತೀವಿ. ಪುರುವಿಗೆ ತಾಯಿಯ ನೆನಪು ಬರ್ತದೆ, ಪುರುವಿನ ವೈರಾಗ್ಯ ಮನಸ್ಥಿತಿಯನ್ನು ನಾವಲ್ಲಿ ಕಾಣ್ತೀವಿ. ಸ್ವಯಂವರದ ಮೋಜನ್ನು ಹೇಳ್ತಾ ಇದ್ದಾನೆ. ಆಗ ಆತನ ವೈರಾಗ್ಯದ ಮಾತುಗಳನ್ನು ಕೇಳಿ ಪುರುವಿಗೆ ತನ್ನ ಕುಲದ ಬಗ್ಗೆ ಜಿಗುಪ್ಸೆ ಇರೋದನ್ನು ಕಂಡು ಅಲ್ಲಿ ಆತನಿಗೆ ಬೇಜಾರಾಗತ್ತೆ ಯಯಾತಿಗೆ. ನಿನಗೇನು ಕಡಿಮೆ ಆಗಿದೆ ಪುರು, ವಂಶ ವಿದ್ಯೆ ಸರ್ವಸಂಪನ್ನವಾದಂಥ ರಾಣಿ, ಏನಿಲ್ಲ ನಿನಗೆ, ಎಲ್ಲ ಇದೆಯಲ್ಲ ಅಂದಾಗ ಆತ ಒಂದು ಮಾತು ಹೇಳ್ತಾನಲ್ಲ, ಎಂಥವ್ರಿಗೂ ತಕ್ಷಣಕ್ಕೆ ಮನಸ್ಸಿಗೆ ಚುಚ್ಚುತ್ತೆ. ನಿನ್ನ ಹತ್ರ ಎಲ್ಲ ಇದೆಯಲ್ಲ ಅಂತ ಹೇಳಿ, ವಿದ್ಯೆ ಇದೆ, ಸಂಪತ್ತಿದೆ, ರೂಪ ಇದೆ, ವಂಶ ಇದೆ, ಅನುರೂಪಳಾದಂಥ ಹೆಂಡತಿ ಇದ್ದಾಳೆ, ಇನ್ನೇನು ಬೇಕು ನಿನಗೆ ಅಂದಾಗ ಅವನೊಂದು ಊದಿದ ಬಲೂನಿಗೆ ಪಿನ್ನು ಚುಚ್ಚುವ ರೀತಿಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ತಾಯಿ ಅಂದರೆ ಎಲ್ಲ ಇದೆ ನನ್ನ ಹತ್ರ, ತಾಯಿ ಅನ್ನೋಳೆ ಇಲ್ಲ ನನ್ನ ಹತ್ರ, ತಾಯಿಯ ಅನ್ನೋಳೆ ಇಲ್ಲ ಅಂಥೇಳಿ ತನ್ನ ತಾಯಿಯ ಹಿನ್ನೆಲೆಯ ಬಗ್ಗೆ ತಿಳಿದುಕೊಳ್ತಕ್ಕಂಥ ಒಂದು ಕುತೂಹಲವನ್ನು ಅಲ್ಲಿ ನಾವು ಕಾಣ್ತೇವೆ. ನಾನು ನನಗೆ ಆಕೆಯ ಮುಖ ಅಸ್ಪಷ್ಟವಾಗಿದೆ, ಅವಳನ್ನು ನಾನು ಮುಖ ಸರಿಯಾಗಿ ನೆನಪಿಲ್ಲ ನನಗೆ, ನಾನು ಗುರುಕುಲದಲ್ಲೂ ಇದನ್ನೇ ಕೇಳಿದೆ, ಅವರು ಕೂಡ ನನಗೆ ಸರಿಯಾದ ಉತ್ತರ ಕೊಡಲಿಲ್ಲ, ನೀನು ಕೂಡ ಕೊಡಲಿಲ್ಲ, ನಾನು ಕೇಳಿದಾಗಲೆಲ್ಲ ಒಂದಿಲ್ಲೊಂದು ಕಾರಣ ತೆಗೆದುಬಿಟ್ಟು ನೀವೆಲ್ಲ ತಪ್ಪಿಸ್ಕೋತಾ ಇದ್ರಿ, ಯಾರಾಗಿದ್ಲು ಅವಳು ಹೇಳಿ ನನಗೆ, ಯಾರು ಅವಳು ಅಂತ ಹೇಳಿ ಒತ್ತಾಯ ಮಾಡಿ ಕೇಳ್ತಾನೆ. ಅದಕ್ಕೆ ಯಯಾತಿ, ಅವಳು ಯಾರಾಗಿದ್ದರೆ ಅವಳ ಕ್ಯಾರೆಕ್ಟ್ರು, ಅವ್ರ ಬಿಹೇ ಅವಳ ವರ್ತನೆ ನಿನಗೆ ಸೇರ್ತಿತ್ತ, ಅವಳ ನಡತೆ ನಿನಗೆ ಸೇರ್ತಿತ್ತ, ನಿನ್ನ ತಾಯಿಯ ಮಾತು ಬಿಡು, ನಿನ್ನ ಈ ಸ್ವಂತದ ಅವಹೇಳನ ಕೇಳಿದರೆ ಚಿತ್ರಲೇಖೆ ಕೂಡ ನಿನ್ನ ಬಗ್ಗೆ ಏನೆಂದಾಳು ಅಂದರೆ ನಿನ್ನ ಬಗ್ಗೆ ನೀನು ತೆಗೆದುಕೊಳ್ತೀಯಲ್ಲ, ಅದನ್ನು ಕೇಳಿದರೆ ನಿನ್ನ ಹೆಂಡತಿ ಏನು ಅನ್ಕೋತಾಳೆ ಅಂತ ಹೇಳಿ ಆತ ಹೇಳ್ತಾನೆ. ನಮ್ಮ ಕುಲದ ಬಗ್ಗೆ ಏನು ತಪ್ಪು ತಿಳ್ಕೊಳ್ಳಲ್ವ ಅವಳು, ಚಿತ್ರಲೇಖೆ ಅಂತ ಹೇಳಿ ಆತ ಹೇಳಿದಂಥ ಸಂದರ್ಭದಲ್ಲಿ ಪುರು ಹೇಳ್ತಾನೆ, ಇನ್ನೇನೆನ್ನುತ್ತಾಳೆ, ಸ್ವಯ ಚಿತ್ರಲೇಖೆಯು ಸ್ವಯಂವರದಲ್ಲಿ ಮೊದಲು ಧನುರ್ವಿದ್ಯೆಯ ಪಣವನ್ನು ಇಟ್ಟಿದ್ದರು, ಆಮೇಲೆ ಕೊನೆಯ ಗಳಿಗೆಗೆ ತೆಗೆದರು, ಏಕೆ ಗೊತ್ತೇ ಅಂದರೆ ಚಿತ್ರಲೇಖೆಯ ಸ್ವಯಂವರದಲ್ಲಿ ಧನುರ್ವಿದ್ಯೆಯ ಪಣವನ್ನು ಪರೀಕ್ಷೆಯನ್ನು ಇಟ್ಟಿದ್ದರು, ಆಮೇಲೆ ಅದನ್ನು ತೆಗೆದು ಹಾಕ್ಬಿಟ್ರು, ಯಾಕೆ ಗೊತ್ತಾ ಅಂದಾಗ ಯಯಾತಿ ಯಾಕೆ ತೆಗೆದುಹಾಕಿದ್ರು ಅಂತ ಹೇಳಿ ಆತ ಕೇಳ್ತಾನೆ. ಚಿತ್ರಲೇಖೆಗೆ ಚಂದ್ರವಂಶದ ಯುವರಾಜನಿಗೆ ಮಾಲೆ ಹಾಕಬೇಕು, ಚಂದ್ ಆರ್ಯಾವರ್ತದ ಸಾಮ್ರಾಜ್ಞಿಯಾಗಿ ಬರಬೇಕು ಅಂತ ಕನಸಿತ್ತು. ಅವಳ ತಂದೆಯ ಮನಸ್ಸಿನಲ್ಲೂ ಕೂಡ ಅದೇ ಇತ್ತು. ಚಂದ್ರವಂಶನೇ ಚಂದ್ರವಂಶದ ಯುವರಾಜನಿಗೆ ಧನುರ್ವಿದ್ಯೆ ಏನು ಕಠಿಣ ಅಂತ ಇಟ್ಟಿದ್ದರು. ಯಾವಾಗ ನನ್ನ ಶೌರ್ಯ ಗೊತ್ತಾಯಿತೋ ಆಗ ಧನುರ್ವಿದ್ಯೆಯ ಪರೀಕ್ಷೆಯನ್ನು ತೆಗೆದಾಕಿದ್ರು. ಹೀಗೆ ಚಂದ್ರವಂಶಕ್ಕೆ ಸನ್ಮಾನ ಮಾಡಿದ್ರು, ನಿನ್ನ ಕೀರ್ತಿಗೆ ಸನ್ಮಾನ ಮಾಡಿದ್ರು, ಚಿತ್ರಲೇಖೆಯನ್ನು ನನಗಲ್ಲ ನಿನಗೆ ಮದುವೆ ಮಾಡಿಕೊಟ್ಟಂತೆ ಇತ್ತು ಅಂತ ಹೇಳಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ಅಂದರೆ ಇಲ್ಲಿ ಪುರುವಿನ ಮಾತುಗಳಲ್ಲಿ ನಮಗೇನು ತಿಳಿದು ಬರ್ತದಪ್ಪ ಅಂತಂದರೆ, ಬಹುಶಃ ಪುರುವಿಗೆ ಧನುರ್ವಿದ್ಯೆ ಬರೋದಿಲ್ಲ, ಧನುರ್ವಿದ್ಯೆ ಬರುತ್ತೆ ಅಂತ ತಿಳ್ಕೊಂಡು ಚಿತ್ರಲೇಖೆಯ ಅಪ್ಪ ಸ್ವಯಂವರದಲ್ಲಿ ಧನುರ್ವಿದ್ಯೆಯನ್ನು ಇಟ್ಟಿರ್ತಾನೆ. ಆದರೆ ಯಾವಾಗ ಪುರುವಿಗೆ ಧನುರ್ವಿದ್ಯೆಯೂ ಬರಲ್ಲ ಅಂತ ಗೊತ್ತಾಯಿತು, ಆ ಸಂದರ್ಭದಲ್ಲಿ ಧನುರ್ವಿದ್ಯೆಯ ಪಣವನ್ನು ತೆಗೆದಿಟ್ಟು ನೇರವಾಗಿ ಯಯಾತಿಯ ಮಗನಾದ ಪುರುವಿಗೆ ಮದುವೆಯನ್ನು ಮಾಡಿಕೊಳ್ಳುತ್ತಾನೆ. ಹಾಗಾಗಿ ನನಗೆ ಅವರು ಮದುವೆ ಮಾಡೋ ಥರ ಇರಲಿಲ್ಲ, ನಮ್ಮ ವಂಶಕ್ಕೆ ಮದುವೆ ಮಾಡಿಕೊಟ್ಟ ರೀತಿ ಇತ್ತು ಅಂತ ಹೇಳಿ ಆತ ಒಂದಷ್ಟು ಕುಚೇಷ್ಟೆಯ ಮಾತುಗಳನ್ನು ಆಡ್ತಾನೆ. ಈ ಮಾತುಗಳಿಗೆ ಕೋಪಗೊಂಡಂತಹ ಯಯಾತಿ ಹೇಳ್ತಾನೆ, ಪುರು, ಯಾಕೆ ನೀನು ಮೂರ್ಖ ಮಾತಾಡೋ ಥರ ಮಾಡ್ತಾ ಇದೀಯಾ? ಇಂಥ ಬುದ್ಧಿಯನ್ನು ನಿನ್ನ ತಲೆಯಲ್ಲಿ ಯಾರು ತುಂಬಿದ್ರು ಅಂತ ಹೇಳಿ ಆತ ಕೇಳ್ತಾನೆ. ಪುರು ಹೇಳ್ತಾನೆ, ನನ್ನ ಹದಿನೈದು ದಿನಗಳ ಪತ್ನಿಯಾದಂತಹ ಚಂದ್ರಲೇಖೆ, ಅವಳಲ್ಲಿ ನನ್ನ ಬಗ್ಗೆ ಹೇಳಲಿಕ್ಕಾಗದಷ್ಟು ತಿರಸ್ಕಾರ ಇರಬಾರ್ದು ಯಾಕೆ? ಅವಳು ವಿದ್ಯಾವಂತೆ, ಜೊತೆಗೆ ವೀರರಾದ ಮಕ್ಕಳನ್ನು ಹೆತ್ತು ಈ ವಂಶವನ್ನು ಬೆಳಗಬೇಕು ಅಂತ ಆಸೆ ಇತ್ತು, ಪರಾಕ್ರಮಶಾಲಿಯಾದಂಥ ಗಂಡ ಬೇಕಿದ್ದ. ಆದರೆ ನನ್ನಂಥ ಅಂಜು ಬುರುಕ ಅಳು ಬುರುಕನನ್ನು ಕೊರಳಲ್ಲಿ ಕಟ್ಟಿದ್ರೆ ಏನು ತಾನೇ ಮಾಡಲಿಕ್ಕೆ ಸಾಧ್ಯ ಅವಳು ಅಂತ ಅಂತ ಹೇಳಿ ಹೇಳಿದಂಥ ಸಂದರ್ಭದಲ್ಲಿ ತಕ್ಷಣ ದಿಗ್ಮೂಢನಾಗ್ತಾನೆ ಯಯಾತಿ. ನನ್ನಂತಹ ಒಂದು ವೀರವಂಶದಲ್ಲಿ ಇದೆಂಥ ಮಗ ಹುಟ್ಬಿಟ್ನಪ್ಪ ಅಂತ ಹೇಳಿ ಒಂದಷ್ಟು ಚಿಂತೆ ಮಾಡಲಿಕ್ಕೆ ಶುರು ಮಾಡ್ತಾನೆ ಪುರು.
ನನ್ನ ಪೂರ್ವಜರದೇ ಪ್ರತಾಪ ಅದು. ಬಾಲ್ಯದಿಂದ ಇಂದಿಗಿನವರೆಗೆ ಬೆಳಗು ಸಂಜೆ ರಾತ್ರಿ ಎಲ್ಲರೂ ಹೇಳುವುದೊಂದೇ, ನಿನ್ನ ಪೂರ್ವಜರಂತೆ ಆಗು, ಪೂರ್ವಜರಂತೆ ಆಗು. ಈ ಮಂದಿರದಲ್ಲಿ ನಾನಿದ್ದಾಗ ಮಾತ್ರ ಯಾರೂ ಈ ಮಾತನ್ನು ಕೇಳುತ್ತಿರಲಿಲ್ಲ. ಆ ನೆನಪಿನ ಆಧಾರವೊಂದರಿಂದಲೇ ನಾನು ಇಲ್ಲಿಯವರೆಗೆ ಬದುಕಿದ್ದೇನೆ. ಅಂದರೆ ಚಿಕ್ಕಂದಿನಲ್ಲೇ ತನ್ನ ತಾಯಿಯನ್ನು ಕಳ್ಕೊಂಡಂತಹ ಪುರುವಿನ ಮನಸ್ಥಿತಿ ವಿಕ್ಷಿಪ್ತಗೊಂಡಿದೆ ಅಂತ ಹೇಳಿ ಹೇಳ್ಬೋದು. ಏಕೆಂದರೆ ಬಾಲ್ಯದಿಂದ ಇಂದಿನವರೆಗೂ ಬೆಳಗು ಸಂಜೆ ರಾತ್ರಿ ಎಲ್ಲರೂ ನಿಮ್ಮ ಹೇ ಪೂರ್ವಜರಂತೆ ಆಗು ಆಗು ಅಂತ ಹೇಳಿದರೆ ಹೊರತು ಯಾರು ನಿನ್ನಂತೆ ನೀನಾಗು ಅಂತ ಹೇಳಲಿಲ್ಲ ಅಂತ ಹೇಳಿ ಆತ ಅಲ್ಲಿ ಹೇಳ್ತಾ ಇದ್ದಾನೆ. ಅದಕ್ಕೆ ಯಯಾತಿ ಕೇಳ್ತಾನೆ, ನಾನೇನು ಮಾಡಬೇಕಾಗಿತ್ತಪ್ಪ? ನಿನ್ನ ಪೂರ್ವಜರು ಬೆಳೆದ ಆಶ್ರಮದಲ್ಲೇ ನಾನು ಬೆಳೆದೆ, ಅದನ್ನು ರೂಪಿಸಿದ ಆಚಾರ್ಯರ ಸಂಪ್ರದಾಯದಲ್ಲೇ ನನ್ನ ವಿದ್ಯಾಭ್ಯಾಸ ಆಯಿತು. ಅದರಾಚೆಗೆ ನಾನು ಏನು ಮಾಡಬೇಕಿತ್ತು? ಎಲ್ಲವೂ ಇತ್ತು ನನ್ನ ಹತ್ರ. ಮಕ್ಕಳ ತೀಟೆ ತೊಡಕುಗಳ ಬಗ್ಗೆ ಕಕ್ಕುಲತೆ ತೋರಿಸುವುದು ಕ್ಷತ್ರಿಯ ಪದ್ಧತಿಯಲ್ಲ. ಅಂದರೆ ಮಕ್ಕಳ ಬಗ್ಗೆ ಕಕ್ಕುಲತೆಯನ್ನು, ಅಭಿಮಾನವನ್ನು, ಪ್ರೀತಿಯನ್ನು ತೋರಿಸ್ತಕ್ಕಂಥದ್ದು ಕ್ಷತ್ರಿಯ ಪದ್ಧತಿ ಅಲ್ಲ ಅಂತ ಹೇಳಿ ಕ್ಷತ್ರಿಯನಾದಂಥವನು ಯುದ್ಧಗಳನ್ನು ಮಾಡಿ ಸುಖವನ್ನು ಅನುಭೋಗಿಸುತ್ತಾ ಇರಬೇಕು ಅಂತಕ್ಕಂಥ ಒಂದು ಮಾತನ್ನು ಅಲ್ಲಿ ಯಯಾತಿ ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾನೆ. ಅದಕ್ಕೆ ಪುರು ಹೇಳ್ತಾನೆ, ನಾನು ಸಾವಿರ ಸಲ ಹೇಳಿದ್ದೇನೆ, ನನಗೆ ನನ್ನ ಪೂರ್ವಜರ ದಾರಿ ತುಳಿಯುವುದು ಬೇಕಾಗಿಲ್ಲ, ನನ್ನ ದಾರಿ ಬೇರೆ. ಅಂದರೆ ನಾನು ಸಾವಿರ ಸತಿ ಹೇಳಿದ್ದೀನಿ, ನಮ್ಮ ಅಪ್ಪದಿರು ತಾತದಿರು ನಡೆದಂಥ ದಾರಿ ಬೇಡ, ನನಗೆ ನನ್ನದೇ ಆದಂಥ ಒಂದು ದಾರಿಯನ್ನು ನಾನು ಕಂಡು ಹಿಡ್ಕೋಬೇಕಾಗಿದೆ ಅಂತ ಅಂದಾಗ ಯಯಾತಿ ಹೇಳ್ತಾನೆ, ಏಕೆ ಅವರ ಆದರ್ಶದಲ್ಲೇನು ತೊಡಕಿದೆ? ಅವರು ತಮ್ಮ ಜೀವಿತದಿಂದ ಪ್ರಜೆಗಳ ಕಣ್ಣಿನಲ್ಲಿ ದೇವರಾದರು. ಅವರು ಪ್ರಜೆಗಳ ಕಣ್ಣಲ್ಲಿ ದೇವರು ಅಂತ ಅಂದ್ಕೊಂಡ್ರು ನನ್ನ ಹಿರೀಕರೆಲ್ಲ. ಆದರ್ಶದಲ್ಲಿ ಏನಪ್ಪ ತಪ್ಪಿದೆಯಾ ಅಂತ ಕೇಳಿದಂಥ ಸಂದರ್ಭದಲ್ಲಿ ಪುರು ಹೇಳ್ತದೆ, ಹೌದು, ಅವರು ದೇವರಾದರೂ ಸರಿ, ನಾನು ಕೀಟಕನಾಗುತ್ತೇನೆ. ಪ್ರಜೆಗಳ ಕಣ್ಣಿನಲ್ಲಿ ನಾನು ದೇವರಾಗೋದಕ್ಕೆ ಸಾಧ್ಯ ಇಲ್ಲ, ಆದರೆ ಅವರ ಕಣ್ಣಿನಲ್ಲಿ ಕೀಟಕನಾಗುವ ಮಹಾಕಾರ್ಯದ ಮೊದಲ ಮೆಟ್ಟಿಲನ್ನು ನಾನೀಗ ತುಳಿದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಕೊನೆಗೆ ಸಿಟ್ಟುಕೊಂಡಂತಹ ಯಯಾತಿ ಕೇಳ್ತಾನೆ, ಹಾಗಾದರೆ ಯಾಕೆ ಮದುವೆ ಆದರೆ, ನಾಳೆ ಅರಸನಾದಾಗ ಏನು ಮಾಡ್ತೀಯ ಅಂದಾಗ ಪುರು ಹೇಳ್ತಾನೆ, ನಾನು ಮದುವೆಯಾದದ್ದು ಕೀಟಕನಾಗುವ ಮಹತ್ ಕಾರ್ಯದ ಮೊದಲ ಮೆಟ್ಟಿಲು. ನಾನು ಮದುವೆಯಾಗಿ ನನ್ನ ಮೊದಲನೇ ಮಗನನ್ನು ನಿನ್ನ ವಶಕ್ಕೆ ಒಪ್ಪಿಸಿ ನಾನು ವನವಾಸಕ್ಕೆ ಹೋಗ್ಬಿಡ್ತೇನೆ, ನಂತರ ನೀನೇನು ಬೇಕಾದ್ರೂ ಮಾಡು ಅಂತ ಹೇಳಿ ತನ್ನೆಲ್ಲ ಮಾತುಗಳನ್ನು ಹೇಳಿ ಹೊರಡ್ತಾನೆ. ಇಲ್ಲಿಗೆ ಈ ಸೆಷನ್ನು ಮುಗಿಯುತ್ತೆ. ನಂತರ ಮುಂದಿನ ಸೆಷನ್ನಲ್ಲಿ ಇನ್ನೂ ಹೆಚ್ಚಿನ ವಿವರಗಳನ್ನು ನಾವು ತಿಳ್ಕೊಳ್ಳೋಣ. ಮತ್ತು ಈ ವಿಸ್ತೃತ ಓದಿಗಾಗಿ ನಾವು ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕವನ್ನು ಗಮನಿಸೋಣ. ಜೊತೆಗೆ ಕಣಜ ವಿಕಿಪೀಡಿಯಾಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ನಾವು ಸಂಗ್ರಹಣೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಪ್ರಸ್ತುತ ಸೆಷನ್ನನ್ನು ನಾನು ಮುಗಿಸ್ತೀನಿ.